ಮೊದಲಿಗೆ ವಕೀಲರ ದಿನಾಚರಣೆಯ ಶುಭಾಶಯಗಳು. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಶ್ರೀ ಗೌಡ ಜಗದೀಶ್ ರುದ್ರೆ ಸಾಹೇಬ್ರೆ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಗೌರವಾನ್ವಿತ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾಗಿರ್ತಕ್ಕಂಥ ಸ್ನೇಹ ಮೇಡಮ್ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ವಕೀಲರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಸತೀಶ್ ಕುಮಾರ್ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಿ ವಿ ಶ್ರೀನಿವಾಸ್ರವರೇ, ಹಿರಿಯ ವಕೀಲರೇ, ಕಾರ್ಯಕಾರಿ ಸಮಿತಿಯ ಸದಸ್ಯರೇ, ಜಂಟಿ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಖಲೀಲ್ ಅವರೇ, ನನ್ನ ನೆಚ್ಚಿನ ಗುರುಗಳಾಗಿರ್ತಕ್ಕಂಥ ಎಸ್ ಬಶೀರ್ ಅಹಮದ್ ಸರ್ ಅವರೇ, ಪತ್ರಕರ್ತರೇ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಬಂಧುಗಳೇ, ಈ ದಿನ ಈಗಾಗಲೇ ಪ್ರಾಸ್ತಾವಿಕ ನುಡಿಯಲ್ಲಿ ಹಿರಿಯ ವಕೀಲರಾಗಿರ್ತಕ್ಕಂಥ ಎನ್ ಪಿ ಕೆ ಸರ್ ಅವರು ದಿನದ ಮಹತ್ವವನ್ನು ತಿಳಿಸಿದ್ದಾರೆ. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರ ಜನ್ಮದಿನವನ್ನ ಡಿಸೆಂಬರ್ ಮೂರು ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಜನಿಸ್ತಾರೆ. ಅದೇ ದಿನವನ್ನ ವಕೀಲರ ದಿನಾಚರಣೆ ಅಂತ ಘೋಷಣೆ ಮಾಡಿದ್ವಿ. ಆ ಏನು ಈ ದಿನದ ಮಹತ್ವವನ್ನ ಅವರ ಜನ್ಮದಿನದ ಇದಕ್ಕೆ ನಾವು ಅಳವಡಿಸಿಕೊಂಡು ದಿನಾಚರಣೆಯನ್ನ ಮಾಡ್ತಾ ಇದ್ದೀವಿ. ಮೊದಲಿಗೆ ದಿನದ ಮಹತ್ವವನ್ನ ತಿಳ್ಕೊಂಡು ಒಂದು ಎರಡು ಮಾತು ಬಾಬು ರಾಜೇಂದ್ರ ಪ್ರಸಾದ್ ರವರ ಬಗ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ವೃತ್ತಿಯಲ್ಲಿ ವಕೀಲರಾಗಿದ್ದು ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ವ್ಯಕ್ತಿ. ಅದೇ ರೀತಿ ಬ್ರಿಟಿಷರ ವಿರುದ್ಧ ಕ್ವಿಟ್ ಇಂಡಿಯಾ ಚಳವಳಿ ಹಾಗೂ ಉಪ್ಪಿನ ಸತ್ಯಾಗ್ರಹ nineteen thirty one and nineteen forty ಟೂನಲ್ಲಿ ಏನು ಈ ಸತ್ಯಾಗ್ರಹಗಳು ನಡೀತು ಬ್ರಿಟಿಷರ ವಿರುದ್ಧ, ಅದರಲ್ಲಿ ಗಾಂಧೀಜಿಯವರ ಜೊತೆ ಇವರು ಸಹ ಭಾಗವಹಿಸಿ ಸತ್ಯಾಗ್ರಹಗಳನ್ನ ಯಶಸ್ವಿ ಮಾಡಿಸಿ ಜೈಲು ಕೂಡ ಹೋಗಿದ್ರು. ಅದೇ ರೀತಿ ನೈನ್ಟೀನ್ ಫಿಫ್ಟಿಯಿಂದ ನೈನ್ಟೀನ್ ಸಿಕ್ಸ್ಟಿ ಟೂವರೆಗೂ ನಮ್ಮ ದೇಶದ ಅತ್ಯುನ್ನತ ಸ್ಥಾನವಾಗಿರುವ ರಾಷ್ಟ್ರಪತಿಗಳು, two terms President of India ಇವರೇ ಆಗಿದ್ದಿದ್ದು. ಅದೇ ರೀತಿ ನಮ್ಮ ದೇಶದ ಸಂವಿಧಾನ ರಚನೆ ಮಾಡಿದ್ರಲ್ಲಿ ಇವರು ರಚನಾ ಸಮಿತಿ ಅಧ್ಯಕ್ಷರಾಗಿತ್ತು ಅಧ್ಯಕ್ಷರಾಗಿದ್ದರು. ಅದೇ ರೀತಿ ಇವರಿಗೆ ನೈನ್ಟೀನ್ ಸಿಕ್ಸ್ಟಿ ಟೂನಲ್ಲಿ ನಮ್ಮ ದೇಶದ ಅತ್ಯುನ್ನತ ಗೌರವವಾದ ಭಾರತ ರತ್ನ ಪ್ರಶಸ್ತಿ ಅವ್ರಿಗೆ ಕೊಟ್ಟು ಅವ್ರನ್ನ ಆ ಪ್ರಶಸ್ತಿ ಕೂಡ ಅವ್ರಿಗೆ ಸಿಕ್ತು. ಇದು ರಾಜೇಂದ್ರ ಪ್ರಸಾದ್ ರವರ ಬಗ್ಗೆ ಎರಡು ಮಾತು. ಈ ದಿನದ ಮಹತ್ವದ ಬಗ್ಗೆ ಹೇಳಬೇಕು ಅಂದ್ರೆ, ಈಗಾಗಲೇ ನಮ್ಮ ಹಿರಿಯ ಶ್ರೇಣಿ ನ್ಯಾಯಾಧೀಶರು ಮೇಡಮ್ ಅವರು ದಿನದ ಮಹತ್ವ ಬಗ್ಗೆ ತಿಳಿಸಿದ್ದಾರೆ. ನಾನು ಒಂದು ಎರಡು ಮೂರು ನಿಮಿಷಗಳಲ್ಲಿ ನನ್ನ ಭಾಷಣ ಮುಗಿಸ್ತೀನಿ. ಬಂಧುಗಳೇ, ನಾವು ಯಾವ ವೃತ್ತಿಯನ್ನ ಆಯ್ಕೆ ಮಾಡ್ಕೋಬೇಕು, ವೃತ್ತಿಯನ್ನ ಆಯ್ಕೆ ಮಾಡ್ಕೊಂಡ್ಮೇಲೆ ಆ ವೃತ್ತಿಯಲ್ಲಿ ನಾವು ಯಾವ ರೀತಿ ನಮ್ಮನ್ನ ನಾವು ತೊಡಸ್ಕೊಂಡು ಸಫಲರಾಗಬೇಕು ಅನ್ನೋದನ್ನ ಈ ನಾನು ವಕೀಲ ವೃತ್ತಿಯನ್ನ ಆಯ್ಕೆ ಮಾಡ್ಕೊಂಡ್ಮೇಲೆ ಕಂಪೇರ್ ಮಾಡ್ಕೊಂಡು ಕಂಪೇರ್ ಮಾಡ್ಕೊಂಡ್ರೆ ನನ್ನ ವೃತ್ತಿ ನನಗೆ ಎಲ್ಲ ರೀತಿ ಕೊಟ್ಟಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಟೂ ತೌಸಂಡ್ ಫೋರಲ್ಲಿ ನಾನು ಡಿಗ್ರಿಗೆ ಜಾಯಿನ್ ಆದಾಗ ಬಸ್ಸು ಊರಿಗೆ, ಕಾಲೇಜ್ ಮುಗಿಸ್ಕೊಂಡು ಬಸ್ಸು ಊರಿಗೆ ಹೊರಡ್ತಾ ಇದ್ದಾಗ ಬಸ್ಸುಗಳ ಸಮಸ್ಯೆ ಇತ್ತು. ಬಸ್ ಸ್ಟ್ಯಾಂಡಲ್ಲಿ ನಮ್ಮ ಹಿರಿಯ ವಕೀಲರಾದಂತಹ ನೂರಿ ಮೇಡಮ್ ಅವರು ಸೀನಿಯರ್ ಅವರ ಆಫೀಸ್ ಹತ್ರ ಹೋಗಿ ಸುಮ್ಮನೆ ಕೂತ್ಕೊಂತಾ ಇದ್ವಿ ಅಲ್ಲಿ ಡೆಸ್ಕ್ ಮೇಲೆ. ಬಸ್ ಲೇಟ್ ಆಗುತ್ತೆ, ಬಸ್ ಬರೋವರೆಗೂ ವೇಟ್ ಮಾಡೋದು ಬಸ್ ಸ್ಟ್ಯಾಂಡಲ್ಲಿ ಆಗಲ್ಲ. ಆಗ ನೂರಿ ಮೇಡಮ್ ಅವರು ಸೀನಿಯರ್ ಹಿರಿಯ ವಕೀಲರ ಹತ್ರ ಜೂನಿಯರ್ ಆಗಿ ಕೆಲಸ ಮಾಡ್ತಾ ಇದ್ರು. ಮೇಡಮ್ ಅವರು ಕೇಳಿದೆ, ನಾನು ಡಿಗ್ರಿ ಆದಮೇಲೆ, ಮೇಡಮ್ ಯಾವ ಸಬ್ಜೆಕ್ಟು ಯಾವ ಕೋರ್ಸ್ ತಗೋಬೇಕು ಅಂತ. ನನಗೆ ಎಮ್ ಎಸ್ ಡಬ್ಲ್ಯೂ ಮಾಡಬೇಕು ಅಂತ ತುಂಬ ಇಷ್ಟ ಇತ್ತು. ನೂರಿ ಮೇಡಮ್ ಅವರು, ಬೇಡಪ್ಪ ನೀನು ನೀನು ಲಾಗ್ ಸೇರ್ಕೋ ಅಂತ ಹೇಳಿದ್ರು. ಅಲ್ಲಿಂದ ನಾನು ಲಾ ಮಾಡ್ಕೊಂಡ್ಮೇಲೆ ನಮ್ಮ ಹಿರಿಯ ವಕೀಲರಾದಂಥ ಎಸ್ ಬಶೀರ್ ಅಹಮದ್ ಅವರ ಮಾರ್ಗದರ್ಶನದಲ್ಲಿ ವಕೀಲನಾಗಿ ನಾನು ಇಂಡಿಪೆಂಡೆಂಟ್ ಆಫೀಸ್ ಮಾಡಿಕೊಂಡೆ. ಇದು ವೃತ್ತಿಯ ನಾನು ನಡೆದು ಬಂದ ದಾರಿ. ನಾನು ಎಲ್ಲ ಕಿರಿಯ ವಕೀಲರಿಗೆ ಹೇಳೋದಿಷ್ಟೇ, ತಮ್ಮ ತಮ್ಮ ಆಫೀಸುಗಳಲ್ಲಿ ಇರುವಷ್ಟು ದಿವಸ ಹಿರಿಯ ವಕೀಲರ ಮಾರ್ಗದರ್ಶನ ತಗೊಳ್ಳಿ. ಉತ್ತಮವಾಗಿ ಅವರು ಸಾಹೇಬರು ಹೇಳ್ದಂಗೆ ಕ್ರಾಸ್ ಎಕ್ಸಾಮಿನ್ ಆಗಿರ್ಬೋದು, ಡ್ರಾಫ್ಟಿಂಗ್ ಆಗಿರ್ಬೋದು, ರಿಟನ್ ಸ್ಟೇಟ್ಮೆಂಟ್ ಆಗಿರ್ಬೋದು, ಇವೆಲ್ಲ ಕೂಡ ನಾನು ಅವರಿಂದ ನೀವು ತಿಳ್ಕೊಂಡು ನೀವು ಕೂಡ ವೃತ್ತಿಯಲ್ಲಿ ಉತ್ತಮ ವಕೀಲರಾಗಿ ಆಗಬೇಕು ಅಂತೇಳಿ ಆಶಿಸ್ತಾ, ಅವಕಾಶ ಕೊಟ್ಟ ವೇದಿಕೆಗೆ ಎಲ್ರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.